ಹೆಸರನ್ನು ಇಟ್ಟಂತಹ ಒಂದು ಕಾಯ್ದೆ ಏನ್ 2005ರಲ್ಲಿ ಈ ಒಂದು ನರೇಗಾ ಕಾಯ್ದೆಯನ್ನ ಜಾರಿ ಮಾಡ್ತಾರೆ ನಮ್ಮ ಕೇಂದ್ರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ. ಆಗಿನ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗಿರ್ತಾರೆ. ಆಗ ಈ ಒಂದು ಕಾಯ್ದೆ ಜಾರಿ ಆಗ್ತದೆ. ನಂತರ 2006ರಲ್ಲಿ ಒಂದು ಎಲ್ಲ ರಾಜ್ಯಗಳಿಗೆ ವಿಸ್ತರಣೆ ಆಗಿ ಅಧಿಕೃತವಾಗಿ ಜಾರಿ ಆಗ್ತದೆ. ಈ ಯೋಜನೆಯ ಒಂದು ಸಫಲತೆಯನ್ನ ನೋಡಿ ಯಾವಾಗ್ಲೂ ನಮ್ಮ ಒಂದು ಆಲೋಚನೆ ಏನಾದ್ರೆ ಜನ ಹಿತದೃಷ್ಟಿಯಲ್ಲಿ ಏನು ಒಳ್ಳೇದಾಗಿರ್ತದೆ ಅದನ್ನ ಕಂಡು ನಾವೆಲ್ಲ ಒಂದು ಮಹಾತ್ಮರ ಹೆಸರನ್ನ ಇಡೋದು ಅಥವಾ ಅವರ ಒಂದು ದೃಷ್ಟಿಕೋನವನ್ನ ಹೇಳ್ಕೊಳ್ಳೋದು, ಇದು ಎಲ್ಲರ ನಮ್ಮ ಒಂದು ಮನೋಭಾವನೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಸರ್ಕಾರ ಒಂದು ಆಲೋಚನೆಯನ್ನ ಮಾಡಿ ಈ ಒಂದು ಕಾಯ್ದೆಗೆ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಇಟ್ಟು ಮನ್ರೇಗಾ ಅಂತ ಹೇಳಿ 2009ರಲ್ಲಿ ಒಂದು ಕಾಯ್ದೆಯನ್ನ ಮರು ಹೆಸರನ್ನ ನಾಮಕರಣ ಮಾಡ್ತಾರೆ. ಇಡೀ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರತಿ ಕುಟುಂಬಕ್ಕೆ 100 ದಿನಗಳ ದಿನಕೂಲಿಯನ್ನು ಕೊಟ್ಟು ಅವರಿಗೆ ಜೀವನವನ್ನ ಸುಲಲಿತವಾಗಿ ಸಾಗಿಸುವಂತಹ ಒಂದು ಯೋಜನೆಯನ್ನ ಜಾರಿ ಮಾಡಿರ್ತದೆ. ಇಂತಹ ಒಂದು ಅಮೂಲ್ಯವಾದ ಬಹಳ ಈಗ ಇರುವಂತಹ ಕೇಂದ್ರ ಸರ್ಕಾರ ಅದರ ಒಂದು ಎಲ್ಲ ತಿದ್ದುಪಡಿಗಳನ್ನ ಮಾಡಿ ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆದು VBG Ramji ಅಂತ ಹೇಳಿ ಮಾಡ್ತಾರೆ. ನಮ್ಮ ಒಂದು ವಾದ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಾವು ಇವತ್ತು ಈ ಸ್ಥಳೀಯವಾಗಿ ಬಿಜೆಪಿ ಒಬ್ಬ ಬಿಜೆಪಿಯ ಮುಖಂಡರೊಬ್ರು ನಿನ್ನೆ ತಾನೇ ಒಂದು ಹೇಳಿಕೆ ಕೊಡ್ತಾರೆ. ಜವಾಹರ್ಲಾಲ್ ನೆಹರು ಅವರ ಹೆಸರನ್ನ ಇಟ್ಟರು. ಒಂದಿಷ್ಟು ಪೂರ್ವಾಲೋಚನೆ ಇಲ್ಲಾರ್ದಾಗೆ ಏನು ನಾವೆಲ್ಲ ಹೇಳ್ತಾ ಇದ್ವಿ, ಯೂನಿವರ್ಸಿಟಿ ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಬಂದಂತ ಇವೆಲ್ಲ ಏನು ಅಭ್ಯರ್ಥಿಗಳಿದ್ದಾರೆ ಬಿಜೆಪಿ ಮುಖಂಡರು, ಇವರು ವಿಚಾರ ಮಾಡಿ ಮಾತಾಡ್ಬೇಕು ಅನ್ನೋದು ನಮ್ಮ ಒಂದು ಕರೆ ಆಗುತ್ತದೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಜವಾಹರ್ಲಾಲ್ ನೆಹರು ಅವರ ಹೆಸರನ್ನ ನಾವು ಈ ಒಂದು ಯೋಜನೆಗೆ ಇಟ್ಟಿಲ್ಲ. ಏನು ಇದು 1989ಗೊಳಿಸಿ ರಾಜ್ಯ. ಆಮೇಲೆ ನೋಡ್ರಿ, ಇವರೆಲ್ಲ ಎಷ್ಟೊಂದೆಲ್ಲ ಯೋಜನೆಗಳ ತಿದ್ದುಪಡಿಗಳನ್ನ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಮಹಿಳೆಯರಿಗೆ ಶಿಕ್ಷಣ ಕೊಟ್ಟಿದ್ರು, ಜಾತಿವಾರಿ ಮೀಸಲಾತಿಯನ್ನ ಕೊಟ್ಟಿದ್ರು, ಆಮೇಲೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರವನ್ನೇ ಈ ಹಣವನ್ನ ಒದಗಿಸುವಂತ ಕೆಲಸ ಅದರಲ್ಲಿ ಇತ್ತು, ಯೋಜನೆಯಲ್ಲಿ ನಿಯಮ ಇತ್ತು. ಆಮೇಲೆ ಇವು ಇಷ್ಟೆಲ್ಲನ್ನು ತಿದ್ದುಪಡಿಗಳ ಮಾಡಿ ರಾಜ್ಯ ಸರ್ಕಾರಗಳು ಇವುಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಾರ್ದಂತಹ ಪರಿಸ್ಥಿತಿ.
ನಾವೆಲ್ಲ ನಿನ್ನೆ ಹಮ್ಮಿಕೊಂಡಿದ್ವಿ. ಅದ್ರ ಮುಂದಿನ ರೂಪುರೇಷೆಗಳನ್ನ ಸವಿಸ್ತಾರವಾಗಿ ನಿನ್ನೆ ಅವರು ಮಾಧ್ಯಮದ ಮೂಲಕ ತಿಳಿಸಿದರು. ಕೊಪ್ಪಳ ಜಿಲ್ಲಾ ಮಹಿಳಾ ಒಂದು ಸಮಿತಿಯ ವತಿಯಿಂದ ಇವತ್ತು ಕೊಪ್ಪಳ ನಗರದ ಮಹಾತ್ಮ ಗಾಂಧಿ ಸರ್ಕಲ್ ನಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ಇದು ಸಾಂಕೇತಿಕ. ಮುಂದಿನ ದಿನಗಳಲ್ಲಿ ಗ್ರಾಮ ಮಟ್ಟದ ಉದ್ಯೋಗ ಖಾತ್ರಿ ಯೋಜನೆಯ ಮಹಿಳೆಯರಿಗೂ ಕೂಡ ಇದರ ಒಂದು ವಿಸ್ತೃತ ರೂಪವನ್ನ, ವಿಕಾರಗೊಳಿಸಿದ ರೂಪವನ್ನ ಎರಡನ್ನೂ ಕೂಡ ಹೇಳೋದು ಕೊಪ್ಪಳ ಮಹಿಳಾ ಘಟಕ ಮುಂದಿನ ಹೆಜ್ಜೆಗಳನ್ನ ಇಡುತ್ತೆ ಅನ್ನುವಂತ ಆಶಾಭಾವನೆಯೊಂದಿಗೆ.
ಈಗಾಗಲೇ ಹೇಳಿದ್ರು ಜ್ಯೋತಿಯವರು, ವಿಕಸಿತ ಭಾರತ ಖಾತೆಗೆ ಒಂದು ದುಡ್ಡು ಸೇರ್ತಾ ಇತ್ತು. ಆದ್ರೆ ಇವತ್ತು ಎಲ್ಲೋ ದೆಹಲಿಯಲ್ಲಿ ಕೂತಿರೋರು ಕೊಪ್ಪಳದಲ್ಲಿ ಭಾಗ್ಯನಗರದ ಒಂದು ಪಂಚಾಯಿತಿಯಲ್ಲಿ ಏನ್ ಕೆಲಸ ಆಗ್ಬೇಕು ಅಂತ ನಿರ್ಧಾರ ಮಾಡೋರು ಡೆಲ್ಲಿನಲ್ಲಿ ಕುತ್ಕೊಂಡು ನಿರ್ಧಾರ ಮಾಡ್ತಾರೆ. ಭಾಗ್ಯನಗರದಲ್ಲಿ ರಸ್ತೆ ಬೇಕೋ, ಚರಂಡಿ ಬೇಕೋ, ಉದ್ಯಾನವನ ಬೇಕೋ, ಗಿಡ ನೆಡಬೇಕು ಅಂತ ನಿರ್ಧಾರ ಮಾಡೋರು ಯಾರು? ಮೋದಿಯವರು. ಅಂದ್ರೆ ಇದನ್ನ ಮತ್ತೆ ಇದ್ರೊಳಗೆ ಗುತ್ತಿಗೆದಾರನ್ನು ಕೂಡ ಒಳ ಸೇರಿಸಿದ್ದಾರೆ, ಗುತ್ತಿಗೆದಾರನ್ನ. ಈ ಎಲ್ಲಾ ಆಶಯಗಳು ಮತ್ತೆ ಬಡವರನ್ನ ಶ್ರೀಮಂತರನ್ನ ವಿಭಜಿಸಿ ಹಿಂದೆ 1947ರ ಹಿಂದೆ ಈ ದೇಶ ಒಂದೇ ಒಂದು ಈಸ್ಟ್ ಇಂಡಿಯಾ ಕಂಪನಿ ಕೈಗೆಲ್ಲಿ ಸಿಕ್ಕು 200ರಿಂದ 300 ವರ್ಷ ಸತತ ಕಾಲ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.